ಮಾಸ್ಕ್ ಹಾಕೋದು ಆಲ್ವೇಸ್ ಬೆಟರ್. ಚಳಿಗಾಲದಲ್ಲಿ ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಇನ್ಫೆಕ್ಷನ್ ಹರಡುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿನಲ್ಲಿ ಏನಾಗುತ್ತೆ, ಸಾಕಷ್ಟು ಸೈಡ್ ಎಫೆಕ್ಟ್ ಇರುವಂತ ಚಾನ್ಸಸ್ ಇರುತ್ತೆ.
ಗರ್ಭಿಣಿ ಮಹಿಳೆಯರು ಮಾಸ್ಕ್ ಹಾಕೋದು ಸೂಕ್ತನಾ ಹೇಗೆ?
ನೋಡಿ, ಗರ್ಭಿಣಿಯರು ಅಥವಾ ಈ ಹಾಲು ಉಣಿಸ್ತಕ್ಕಂಥ ತಾಯಂದರು ಏನಿರ್ತಾರೆ, ಸೊ ಅವರೆಲ್ಲರೂ ಕೂಡ ಯಾ ಎಲ್ಲೇ ಹೊರಗಡೆ ಹೋಗಬೇಕು ಅಥವಾ ಜನಗಳ ಮಧ್ಯೆ ಎಲ್ಲ ಹೋಗಬೇಕು ಅಂದಾಗ ಮಾಸ್ಕ್ ಹಾಕೋದು ಆಲ್ವೇಸ್ ಬೆಟರ್. ಯಾಕೆಂತಂದರೆ ಈಗ ಯಾರಿಗೆ ಕೆಮ್ಮು, ನೆಗಡಿ, ಜ್ವರ ಇರುತ್ತೆ ಗೊತ್ತಾಗಲ್ಲ, ಅಥವಾ ಯಾವ ಇನ್ಫೆಕ್ಷನ್ಸ್ ಇರುತ್ತೆ ಗೊತ್ತಾಗೋದಿಲ್ಲ. ಎಸ್ಪೆಷಲಿ ಈ ಚಳಿಗಾಲದಲ್ಲಿ ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಇನ್ಫೆಕ್ಷನ್ಸ್ ಹರಡುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಮನೆಗಳಲ್ಲಿದ್ದಾಗ ಅವ್ರೇನು ಮಾಸ್ಕನ್ನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಹೊರಗಡೆ ಎಲ್ಲರ ಹೋದಾಗ, ಜನಗಳ ಮಧ್ಯೆ ಹೋದಾಗ ಸೊ ಮಾಸ್ಕ್ಗಳನ್ನು ಧರಿಸಿ ಆದಷ್ಟು ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಯಾಕಂದರೆ ಇದು ನಿಮ್ಮ ಸೇಫ್ಟಿಗೂ ಕೂಡ, ನಿಮ್ಮ ಮಗುವಿನ ಸೇಫ್ಟಿಗೂ ಕೂಡ. ಸೊ ಯಾಕಂದರೆ ಒಂದು ಸಲ ಜ್ವರ ಬಂದಾಗ ಮತ್ತೆ ಟ್ಯಾಬ್ಲೆಟ್ಸ್ ಇವೆಲ್ಲ ತೆಗೆದುಕೊಂಡಾಗ ಪ್ರೆಗ್ನೆನ್ಸಿನಲ್ಲಿ ಏನಾಗುತ್ತೆ, ಸಾಕಷ್ಟು ಸೈಡ್ ಎಫೆಕ್ಟ್ಗಳಿರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ prevention is better than cure. So ಜ್ವರ ಬರೋದಕ್ಕೆ ಮುಂಚೆ ನೀವೇನು ಪ್ರಿಕಾಷನ್ಗಳನ್ನು ತೆಗೆದುಕೋಬೇಕು ಅದನ್ನು ತೆಗೆದುಕೊಳ್ಳೋದು ಒಳ್ಳೆಯದು.